ಲೋಕಾಯುಕ್ತ ಬಿ ರಿಪೋರ್ಟ್ ಪ್ರಶ್ನಿಸಿದ್ದಂತಹ ಅರ್ಜಿಯ ಆದೇಶ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ. ಅಂತಿಮ ವರದಿ ಸಲ್ಲಿಸದ ಕಾರಣಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಸಿಎಂ ಸಿದ್ದರಾಮಯ್ಯ, ಪತ್ನಿ ಪಾರ್ವತಿ ಸಿದ್ದರಾಮಯ್ಯ, ದೇವರಾಜು ಇವರ ವಿರುದ್ಧ ಏನು ಬಿ ರಿಪೋರ್ಟ್ ಇತ್ತು. ಲೋಕಾಯುಕ್ತ ಅಧಿಕಾರಿಗಳು ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಅದನ್ನ ಪ್ರಶ್ನೆ ಮಾಡಿ ದೂರುದಾರ ಸ್ನೇಹಮಯಿ ಕೃಷ್ಣ ಅರ್ಜಿ ಹಾಕಿದ್ರು. ಅರ್ಜಿಯ ವಾದ ಪ್ರತಿವಾದ ಆಲಿಸಿದಂತಹ ನ್ಯಾಯಾಲಯ ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿತ್ತು. ಆದರೆ ಲೋಕಾಯುಕ್ತ ಅಧಿಕಾರಿಗಳು ಇಲ್ಲಿಯವರೆಗೂ ಈ ಕೇಸ್ನ ಸಂಪೂರ್ಣ ವರದಿಯನ್ನ ಸಲ್ಲಿಸಿಲ್ಲ, ಕೇವಲ ಪ್ರಗತಿ ವರದಿಯನ್ನ ಸಲ್ಲಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ತೀರ್ಪು ನೀಡೋದು ಹೇಗೆ ಅಂತ ನ್ಯಾಯಾಧೀಶರು ಈಗ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಂತಿಮ ವರದಿ ಸಲ್ಲಿಸದ ಕಾರಣಕ್ಕೆ ವಿಚಾರಣೆ ಮುಂದೂಡಿಕೆಯಾಗಿದೆ. ಸಿಎಂ ಮತ್ತು ಮೂವರಿಗೆ ಕ್ಲೀನ್ ಚಿಟ್ ನೀಡಿದ್ದನ್ನ ಪ್ರಶ್ನಿಸಿದ್ದಂತಹ ಅರ್ಜಿಯ ಆದೇಶ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ. ಇವತ್ತು ಬೆಂಗಳೂರಿನ ಜನಪ್ರತಿನಿಧಿ ಕೋರ್ಟ್ನಿಂದ ಈ ಸಂಬಂಧ ಮಹತ್ವದ ಆದೇಶ ಹೊರಬೀಳತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದ್ರೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಪ್ರಗತಿ ವರದಿಯನ್ನ ಮಾತ್ರ ಸಲ್ಲಿಸಿದ್ದಾರೆ, ಪೂರ್ಣ ವರದಿ ಸಲ್ಲಿಸಿಲ್ಲ. ಹಾಗಾಗಿ ಆದೇಶವನ್ನ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಕಾಯ್ದಿರಿಸಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಂಗಳೂರು ಬ್ಯೂರೋ ಹೆಡ್ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈಗ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಆದೇಶವನ್ನ ಕಾಯ್ದಿರಿಸಲಾಯ್ತಾ?
ವೀಣಾ, ಅಂದ್ರೆ ಸಿಎಂ ಸಿದ್ದರಾಮಯ್ಯ ಮತ್ತೆ ಅವರ ಕುಟುಂಬದ ವಿರುದ್ಧ ಏನೋ ಒಂದು ಮೂಡಾದಲ್ಲಿ ಸೈಟ್ ಅನ್ನ ಪಡ್ಕೊಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಪಿ ಸಿ ಆರ್ ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಏನು ಆ ಸಿದ್ದರಾಮಯ್ಯ, ಪಾರ್ವತಿ, ಮಲ್ಲಿಕಾರ್ಜುನ ಸ್ವಾಮಿ ಮತ್ತೆ ದೇವರಾಜು ಅವರ ಕುರಿತು ಕುರಿತಂತೆ ಬಿ ರಿಪೋರ್ಟ್ ಅನ್ನ ಲೋಕಾಯುಕ್ತ ಪೊಲೀಸರು ಸಲ್ಲಿಕೆ ಮಾಡಿದ್ರು. ಅದಾದ ನಂತರ ಉಳಿದ ಅಧಿಕಾರಿಗಳ ವಿರುದ್ಧದ ಅಧಿಕಾರಿಗಳು ತಪ್ಪು ಮಾಡಿದರೆ ಅವರ ವಿರುದ್ಧ ತನಿಖೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನ ಆ ಮನವಿಯನ್ನ ಮಾಡ್ಕೊಂಡಿದ್ರು. ಕೋರ್ಟು ಅನುಮತಿಯನ್ನು ಕೂಡ ಕೊಟ್ಟಿತ್ತು. ಆದ್ರೆ ಯಾವ ನಾಲ್ವರು ಗಳು ಅಂತ ಹೇಳಿ ದೂರನ್ನ ನೀಡಲಾಗಿತ್ತು, ಅವರ ವಿರುದ್ಧ ದಾಖಲಾಗಿದ್ದಂತ ಅಂದ್ರೆ ಬಿ ರಿಪೋರ್ಟ್ ನ ಪ್ರಶ್ನಿಸಿ ಸ್ನೇಹಮಯಿ ಕೃಷ್ಣ ಅವರು ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ವಾದ ಪ್ರತಿವಾದ ಮುಕ್ತಾಯ ಆಗಿ ಅದನ್ನ ಆದೇಶಕ್ಕೆ ಕಾಯ್ದಿರಿಸಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಲಾಗಿತ್ತು. ಅಂದ್ರೆ ಪ್ರಕರಣದ ಸಂಪೂರ್ಣವಾದಂತಹ ತನಿಖೆ ಮುಗಿಯದ ಹೊರತು ನಾವು ಇದನ್ನ ಆದೇಶ ಮಾಡುವಂತ ಸರಿಯಲ್ಲ, ಹಾಗಾಗಿ ಅಂತಿಮವಾಗಿ ರಿಪೋರ್ಟ್ ಅನ್ನ ಹಾಕಿದ ನಂತರ ಆದೇಶವನ್ನ ಮಾಡ್ತೇವೆ ಅನ್ನುವಂಥದ್ದನ್ನ ಏನು ಕೋರ್ಟ್ ಸೂಚನೆ ಕೊಟ್ಟಿತ್ತು. ಹಾಗಾಗಿ ಇದೇ ತಿಂಗಳ ಎಂಟನೇ ತಾರೀಕು ಒಳಗಾಗಿ, ಅಂದ್ರೆ ಸೆಪ್ಟೆಂಬರ್ ಎಂಟನೇ ತಾರೀಕು ಕೊಟ್ಟಂತ ಸಮಯದಲ್ಲಿ ಎರಡು ತಿಂಗಳ ಒಳಗಾಗಿ ನೀವು ಅಂತಿಮ ರಿಪೋರ್ಟ್ ಅನ್ನ ಹಾಕಬೇಕು ಅನ್ನುವಂತ ಕ್ಲಿಯರ್ ಆದೇಶವನ್ನ ಕೋರ್ಟ್ ಮಾಡಲಾಗಿತ್ತು. ಈ ತಿಂಗಳ ಎಂಟನೇ ತಾರೀಕಿಗೆ ಮುಕ್ತಾಯ ಆಗುತ್ತೆ, ಯಾವಾಗ ಅವ್ರು ಅಂತಿಮ ರಿಪೋರ್ಟ್ ಅನ್ನ ಹಾಕೋದಿಲ್ಲ, ಹಾಗಾಗಿ ಹದಿನೆಂಟನೇ ತಾರೀಕು ಈ ಒಂದು ಆದೇಶವನ್ನ ಮಾಡಲಾಗುತ್ತೆ ಅನ್ನುವಂಥದ್ದನ್ನ ಏನು ಕೋರ್ಟ್ ಸ್ಪಷ್ಟವಾಗಿ ಹೇಳಿತ್ತು. ಆದ್ರೆ ಇವತ್ತು ಬಂದಂತಹ ಲೋಕಾಯುಕ್ತ ಎಸ್ ಪಿ ಪಿ ಮತ್ತೆ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ವಿ, ಕೆಲವು ಅಧಿಕಾರಿಗಳ ವಿರುದ್ಧ ಆರೋಪಿತರು ಅಂತ ಹೇಳಿ ಗುರುತಿಸಾಗಿರುವಂತಹ ಕೆಲ ಆರೋಪಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗದೆ ಇರೋ ಕಾರಣಕ್ಕಾಗಿ ನಾವು ಈ ಅಂತಿಮ ವರದಿನ ಸಲ್ಲಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಒಂದಿಷ್ಟು ಸಮಯಾವಕಾಶವನ್ನು ಕೊಡಬೇಕು ಮತ್ತೆ ಇಲ್ಲಿಯವರೆಗೆ ನಾವು ಏನ್ ತನಿಖೆಯನ್ನ ಮಾಡಿದ್ದೇವೆ ಅದೆಲ್ಲವೂ ಮಾಹಿತಿಯನ್ನು ಕೂಡ ನಾವು ಕೋರ್ಟ್ಗೆ ಕೊಡ್ಲಿಕ್ಕೆ ಸಿದ್ಧ ಅನ್ನುವಂಥದ್ದು. ಹಾಗಾಗಿ ಕೋರ್ಟ್ ಒಂದ್ ಹೇಳುತ್ತೆ, ನೀವು ಇದುವರೆಗೆ ಏನೇನು ಮಾಡಿದ್ರಿ ಅದನ್ನ ಕೇಸ್ ಡೈರಿಯನ್ನ ಅಂದ್ರೆ ಡೇ ಟು ಡೇ ನಾವು ಏನೆಲ್ಲ ತನಿಖೆಯನ್ನ ಮಾಡಿದ್ವಿ ಅನ್ನುವಂಥದ್ದನ್ನ ದಾಖಲು ಮಾಡಿರುವಂತ ಕೇಸ್ ಡೈರಿಯನ್ನ ಕೊಡಬೇಕು ಅಂತೇಳಿ ಸೂಚನೆ ಕೊಡುತ್ತೆ. ಹಾಗಾಗಿ ಅದನ್ನ ನಾವು ಕೊಡ್ಲಿಕ್ಕೆ ಸಿದ್ಧ ಇದೀವಿ. ಮತ್ತೆ ಒಂದು ವಿತೌಟ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಇಲ್ಲದೆ ನಾವು ವರದಿಯನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಇದೀವಿ ಅಂತದ್ ಹೇಳಿದ್ರು. ಹಾಗಾಗಿ ಅದನ್ನ ಅದಕ್ಕೆ ಸಂಬಂಧಪಟ್ಟಂತೆ ವಾದವನ್ನ ಕೇಳಿದಂತ ಕೋರ್ಟ್ ಮತ್ತೆ ಅದೇ ಸಂದರ್ಭದಲ್ಲಿ ಸ್ನೇಹಮಯ ಕೃಷ್ಣ ಅವರು ಕೂಡ ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಕೋರ್ಟ್ ದಾರಿ ತಪ್ಪಿಸುವಂತ ಕೆಲಸಗಳನ್ನು ಮಾಡಲಾಗ್ತಾ ಇದೆ, ಕೋರ್ಟ್ ಆದೇಶವನ್ನ ಮಾಡಿದ ನಂತರವೂ ಕೂಡ ಯಾವುದೇ ತನಿಖೆ ಯಾವರೊಬ್ಬರ ವಿರುದ್ಧವೂ ಕೂಡ ತನಿಖೆಯನ್ನ ಮಾಡಲಾಗ್ತಾ ಇಲ್ಲ, ಜೊತೆಗೆ ಕಾಲಹರಣ ಮಾಡುವಂತದ್ದು, ಆರೋಪಿಗಳ ರಕ್ಷಣೆ ಮಾಡುವಂತ ಕೆಲಸಗಳನ್ನ ಮಾಡಲಾಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಇಲ್ಲಿ ಸ್ಪಷ್ಟವಾಗಿ ಸ್ನೇಹಮಯ ಕೃಷ್ಣ ಅವರು ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಅದರ ಜೊತೆಗೆ ಇಲ್ಲಿ ಒಂದು ಪ್ರಮುಖವಾಗಿರುವಂತಂದ್ರೆ ಕೋರ್ಟ್ ಕೇಸ್ ಡೈರಿಯನ್ನ ನೀವು ಸಲ್ಲಿಸಿ ಮತ್ತೆ ಬಿ ರಿಪೋರ್ಟ್ ಮೇಲೆ ಇನ್ನೂ ಏನಾದ್ರೂ ಇಡಿಗಾಗ್ಲಿ, ಈ ಪ್ರಕರಣವನ್ನ ಇಡಿ ಕೂಡ ತನಿಖೆಯನ್ನು ಮಾಡ್ತಿರುವಂತದ್ದು ಇಡಿಗಾಗ್ಲಿ ಅಥವಾ ದೂರುದಾರರಿಗೆ ಅಥವಾ ಲೋಕಾಯುಕ್ತದವರಿಗೆ ಏನಾದ್ರೂ ಅಂದ್ರೆ ಅಬ್ಜೆಕ್ಷನ್ಸ್ ಅಥವಾ ಸಲ್ಲಿಸುವಂತಿದ್ರೆ ಸಲ್ಲಿಸಿ ನಾ ಇಪ್ಪತ್ತ್ ಮೂರಕ್ಕೆ ಬಿ ರಿಪೋರ್ಟ್ ಅನ್ನ ಪ್ರಶ್ನೆ ಮಾಡಿರುವಂತಹ ಅರ್ಜಿಯ ಅಂತಿಮ ಆದೇಶವನ್ನ ಮಾಡ್ತೇನೆ ಅಂತ ಹೇಳಿರುವಂತದ್ದು. ಹಾಗಾಗಿ ಇವತ್ತು ಬಿ ರಿಪೋರ್ಟ್ ಅಕ್ಸೆಪ್ಟ್ ಆಗುತ್ತಾ ಅಥವಾ ರಿಜೆಕ್ಟ್ ಆಗುತ್ತಾ ಸಿಎಂ ಅವರಿಗೆ ಇವತ್ತಿನ ಆದೇಶ ಏನಾಗಬಹುದು ಅನ್ನುವಂತ ಒಂದು ನಿರೀಕ್ಷೆ ಇತ್ತು. ಆ ನಿರೀಕ್ಷೆ, ಆ ಕುತೂಹಲ ಇಪ್ಪತ್ತ್ ಮೂರಕ್ಕೆ ಮುಂದೂಡಿಕೆ ಆಗಿದೆ.
ಅಂದ್ರೆ ರಮೇಶ್, ಈಗ ಇಪ್ಪತ್ತ್ ಮೂರನೇ ತಾರೀಕು ಲೋಕಾಯುಕ್ತ ಪೂರ್ಣ ವರದಿ ಕೊಡ್ಲಿ ಬಿಡ್ಲಿ, ಆದ್ರೆ ಈ ಬಿ ರಿಪೋರ್ಟ್ಗೆ ಸಂಬಂಧಪಟ್ಟಂತ ಅರ್ಜಿ ಆದೇಶ ಮಾತ್ರ ಹೊರಬರುತ್ತೆ.
ಖಂಡಿತ ವೀಣಾ, ಅಂದ್ರೆ ಇವತ್ತು ಕೋರ್ಟಿನ ಇಡೀ ವಾದ ಪ್ರತಿವಾದವನ್ನು ನೋಡ್ತಾ ಹೋದ್ರೆ ನೀವು ಇದುವರೆಗೆ ಏನು ಮಾಡಿದಿರಿ ಅದರ ಕೇಸ್ ಡೈರಿಯನ್ನ ಕೊಡಿ, ಅದರ ಮೇಲೆ ನಾವು ಆದೇಶವನ್ನ ಮಾಡ್ತೇವೆ.
ಹ್ಮ್ ಹ್ಮ್
ಒಂದ್ ವೇಳೆ ಬಿ ರಿಪೋರ್ಟ್ ನ ಪ್ರಶ್ನೆ ಮಾಡಿರುವಂತ ಅರ್ಜಿಗೆ ಸಂಬಂಧಪಟ್ಟಂತೆ ಅಂದ್ರೆ ಅದು ವಾದ ಪ್ರತಿವಾದ ಮುಕ್ತಾಯ ಮೂರ್ನಾಲ್ಕು ತಿಂಗಳು ಆಗಿದೆ. ಸೊ ಆ ಇಲ್ಲಿಂದ ಇಲ್ಲಿಯವರೆಗೆ ಇನ್ನೇನಾದ್ರೂ ಹೇಳುವಂತದ್ದಿದ್ರೆ ಸಬ್ಮಿಷನ್ಸ್ ಇದ್ರೆ ರಿಟರ್ನ್ ಆಗಿ ನೀವು ಸಲ್ಲಿಕೆಯನ್ನ ಮಾಡಿ ಇಪ್ಪತ್ತ್ ಮೂರಕ್ಕೆ ಆ ಅರ್ಜಿಯ ಆದೇಶವನ್ನ ಮಾಡ್ತೇವೆ ಅನ್ನುವಂಥದ್ದನ್ನ ಕೋರ್ಟ್ ಹೇಳಿರುವಂತದ್ದು. ಹಾಗಾಗಿ ಇಪ್ಪತ್ತ್ ಮೂರನೇ ತಾರೀಕು ಅಂತಿಮ ರಿಪೋರ್ಟ್ ಅನ್ನ ಹಾಕ್ಲಿ ಹಾಕದೇ ಇರ್ಲಿ, ಅಂದ್ರೆ ಕೇಸ್ ಡೈರಿಯನ್ನೇನು ಸಲ್ಲಿಸ್ತಾರೆ ಅದರಲ್ಲಿ ಈ ತನಿಖಾಧಿಕಾರಿ ಇಲ್ಲಿಯವರೆಗೆ ಏನು ಮಾಡಿದ್ದಾರೆ, ಯಾರ ಮೇಲೆ ಆ ತನಿಖೆಯನ್ನು ನಡೆಸಲಾಗಿದೆ, ತನಿಖೆ ಯಾವ ದಿಕ್ಕಿನಲ್ಲಿ ಹೋಗಿದೆ ಅಥವಾ ಅಲ್ಲಿ ಸಿಕ್ಕಿರುವಂತಹ ಸಾಕ್ಷಿಗಳೇನು ಅದೆಲ್ಲವನ್ನು ಕೂಡ ಕೋರ್ಟ್ ಗಮನಿಸಿ ಇಪ್ಪತ್ತ್ ಮೂರಕ್ಕೆ ಬಿ ರಿಪೋರ್ಟ್ ಅನ್ನು ಸಂಬಂಧಪಟ್ಟಂತೆ ಪ್ರಶ್ನಿಸುವ ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನ ಕೋರ್ಟ್ ಮಾಡಲಿದೆ.
yes
ಹಾಗಾಗಿ ಇಪ್ಪತ್ತ್ ಮೂರನೇ ತಾರೀಕು ನೀಡುವಂತಹ ಆದೇಶ ಏನಿದೆ ಸಿದ್ದರಾಮಯ್ಯ ಅವರ ಪಾಲಿಗೆ ಅತ್ಯಂತ ಪ್ರಮುಖವಾಗಿರುತ್ತೆ.
right
Veena.
yes, thank you Ramesh.
ಇದು Asianet news network ಪ್ರಸ್ತುತಿ.